ಫ್ರೆಂಡ್ಸ್, ಇತ್ತೀಚಿನ ದಿನಗಳಲ್ಲಿ ಯುವ ಸಮುದಾಯ ಪಾಶ್ಚಿಮಾತ್ಯ ಶಿಕ್ಷಣದ ಕಡೆಗೆ ಓಲೈಸ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ನಮ್ಮ ಮೂಲ ನೆಲದ ಜನಪದ ಕಲೆಗಳು ನಶಿಸಿ ಹೋಗ್ತಾ ಇರೋದು ಸತ್ಯ. ಇಂಥ ಒಂದು ಸನ್ನಿವೇಶದಲ್ಲಿ ಈ ಮೈಸೂರಿನ ಒಂದು ಗೌತಮ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಸೇವಾ ಟ್ರಸ್ಟ್ ಅನ್ನುವಂಥ ಒಂದು NGO, so ಈ ಯುವ ಸಮುದಾಯವನ್ನ ಈ ಜನಪದ ಕಲಾ ಪ್ರಕಾರಗಳ ಕಡೆಗೆ ಕರೆತರುವ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದೆ. ಆ ಒಂದು ಉದ್ದೇಶದಿಂದ ಮೈಸೂರಿನ ಕಲಾಮಂದಿರದಲ್ಲಿ ಉಚಿತ ರಂಗಭೂಮಿ ಮತ್ತು ಕಲಾ ಪ್ರಕಾರಗಳ ತರಬೇತಿ ಶಿಬಿರದ ಉದ್ಘಾಟನೆಯನ್ನ ಆಯೋಜನೆ ಮಾಡಿದ್ರು. ಬನ್ನಿ, ಈ ಒಂದು ಕಾರ್ಯಕ್ರಮ ಯಾವ ತರ ಇತ್ತು ಮತ್ತೆ ಇಲ್ಲಿ ಯಾರೆಲ್ಲ ಭಾಗವಹಿಸಿದ್ರು ಮತ್ತೆ ಏನೆಲ್ಲ ನಡೀತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ಇದೇ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್ ನೋಡೋಣ.
ವಿದ್ಯಾರ್ಥಿಗಳಿಗೆ ಜನಪದ ಕಲೆಗಳನ್ನು, ರಂಗಭೂಮಿಯ ಒಂದು ಗೀಳನ್ನು ಹಚ್ಚಿಸ್ತಕ್ಕಂಥದ್ದು ಅಥವಾ ಅದರಲ್ಲೂ ಅವರು ತೊಡಗಿಸ್ಕೊಳ್ತಕ್ಕಂಥ ಒಂದು ವಿಶೇಷವಾದ ಕೆಲಸವನ್ನ ನಮ್ಮ gowthamatrust ಮಾಡ್ತಾ ಬಂದಿದೆ.
ಗಾಡಿಗ ಮೈ ಸವರಿ ತುಳ್ಕ್ಯಾವು ಬಿಸಿಗಾಳಿ ತುಳ್ಕ್ಯಾವ ಕುಟಿ ಪುರವಾಸಿ ಹಾಯವ್ವ, ತುಳ್ಕ್ಯಾವ ಕುಟಿ ಪುರವಾಸಿ ಹಾಯವ್ವ. ಅವ್ವರೇ ಅಂದಾರ ಅವನೋಡ ಹೂಸಿಗುರ, ಅವ್ವರೇ ಅಂದಾರ ಅವನೋಡ ಹೂಸಿಗುರ. ಬ್ಯಾಟಿ ಬ್ಯಾಟಿಯ ನಾಡಿಗ ಬ್ಯಾಡರ ಹುಡುಗ ಕಾಣ ಬ್ಯಾಟಿಯ ನಾಡಿಗ, ಯವ್ವ ಬ್ಯಾಟಿ ಬ್ಯಾಟಿಯ ನಾಡಿಗ ಬ್ಯಾಡರ ಹುಡುಗ.
ರಂಗಭೂಮಿ ಜನಪದಗಳಲ್ಲಿ ಯೂತ್ಸ್ ಅನ್ನ ಸದಾ ತೊಡಗಿಸುವ ಪರಿಶ್ರಮದಲ್ಲೇ ತೊಡಗಿರುವಂತಹ ನಮ್ಮ ತಲಕಾಡು krishnamurthy ಅವರು ನಿರಂತರವಾಗಿ ಈ ತರದ ಶಿಬಿರಗಳ ಮೂಲಕ ಯೂತ್ಸ್ನೊಂದಿಗೆ ಒಡನಾಡುವ, ಯೂತ್ಸ್ ಅನ್ನ ಈ ಜನಪದ ಕಲೆಗಳು ಮರೆತು ಹೋಗದ ಹಾಗೆ ಹೊಸ ಬ್ಲಡ್ ಅನ್ನ ತಂದಲ್ಲಿ ಎಂಟ್ರಿ ಮಾಡಿಸ್ತಾ ಇರ್ತಾರೆ ಅವರು. ನೀವೇನು ಆಗಬೇಕು, ನಿಮ್ಮಲ್ಲಿ ಏನೇನಿದೆ, ನಿಮ್ಮಲ್ಲಿ ಒಬ್ಬ ಕಲಾವಿದ ಇದ್ದಾನೆ, ನೀವೇ ಅವನ್ನ ಕರೆದು ಮುಂದೆ ನಿಲ್ಸ್ಕೊಂಡು ನೋಡಿ. ಆದಿ ಒಳಗಲ ಜ್ಯೋತಿ, ಬೀದಿ ಒಳಗಲ ಜ್ಯೋತಿ, ಅರಮನೆಯ ಜ್ಯೋತಿ, ಗುರುಮನೆಯ ಜ್ಯೋತಿ, ಬಡವರ ಮನೆಗೂ ಜ್ಯೋತಿ, ಬಲ್ಲಿಗರ ಮನೆಗೂ ನೀ ಜ್ಯೋತಿ, ಹೆತ್ತ ಮನೆಗೂ ನೀ ಜ್ಯೋತಿ, ಸತ್ತವರ ಮನೆಗೂ ನೀ ಜ್ಯೋತಿ, ತಿಪ್ಪೆ ಮೇಲೆ ಮಡಗಿದರೆ ಭಿನ್ನ ಭೇದವಿಲ್ಲದೆ ಉರಿವಂತ ಪರಜ್ಯೋತಿ. ನಿನ್ನ ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡಿ ಬಾರೋ ಸಿದ್ದಯ್ಯ ಸ್ವಾಮಿ ಬನ್ನಿ, ಪಾವಾಡ ಗೆದ್ದಯ್ಯ ನೀವೇ ಬನ್ನಿ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆ ನಿಮಗೆ ಒಂದು ದೊಡ್ಡ ಸವಾಲನ್ನು ಹಾಕಿ ಕೂತಿದೆ. ನಿಮ್ಮ ಸೃಜನಶೀಲತೆಯ ಅರಿವನ್ನ ಅದು ಮರೆ ಮಾಡಿಬಿಟ್ಟಿದೆ.
ಆದರೆ ನಿಜಕ್ಕೂ ಸಂಬಂಧಗಳ ಬೆಲೆಯನ್ನು ಕಳ್ಕೊತಾ ಇದ್ವಿ. ಆಮೇಲೆ ಪ್ರಸ್ತುತದಲ್ಲಿ ನಾವು ತಗೊಳ್ತಾ ಇರುವಂತಹ ಶಿಕ್ಷಣ ವ್ಯವಸ್ಥೆ ಇದೆಯಲ್ಲ, this is not education, this is only certifications. ಅಂಕದ ಹಿಂದೆ ಓಡುವಂತಹ ಪ್ರವೃತ್ತಿಗೆ ನಮ್ಮ ಶಿಕ್ಷಣ ವ್ಯವಸ್ಥೆ ನಮ್ಮನ್ನ ಮುಂದೂಡ್ತಾ ಇದೆ. ಇದು.
ಮನುಷ್ಯರು ಮನುಷ್ಯರ ಒಂದು ಜಾಗದಲ್ಲಿ ಉಳ್ಕೊಳ್ಳುವಂತ ಸ್ಥಿತಿ ಇದೆಯಲ್ಲ, ಅದಿವತ್ತೆಲ್ಲ ಕಳ್ಕೊಂಡ್ಬಿಟ್ಟಿದ್ದೀವಿ, ಹೌದಲ್ಲ? ಅಂತ ಸಂದರ್ಭದಲ್ಲಿ ನಾವೆಲ್ಲರೂ ನೇರ ಮಾತಾಡ್ತಾ ಇದ್ದೀವಿ, ಹಾವಭಾವಗಳನ್ನ ನಾವೆಲ್ಲರೂ ಕೂಡ ಒಬ್ರಿಗೊಬ್ರು ಏನ್ ಮಾಡ್ತಾ ಇದೀವಿ, ಯಾವ ರೀತಿ ಹೇಳ್ಬೋದು ಅಂತಂದ್ರೆ, ಒಟ್ಟಾರೆಯಾಗಿ ಮನುಷ್ಯತ್ವ ಅಂತ ಏನು ಗುಣಗಳೆಲ್ಲ ಇದ್ದಾವೆ ಅದೆಲ್ಲವನ್ನ ಒಂದು ಜಾಗದಲ್ಲಿ ನಾವು ಕುತ್ಕೊಂಡು ವಿನಿಮಯ ಮಾಡ್ಕೊಳ್ಳೋಕೆ ಸೇರ್ಕೊಂಡಿದೀವಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಪ್ರಬಲವಾಗಿ ಬಳಕೆಯಾದಂತಹ ಒಂದು ಮಾಧ್ಯಮ ಅಂತ ಹೇಳಿದ್ರೆ ಬೀದಿ ನಾಟಕಗಳು. ಆ ಬೀದಿ ನಾಟಕಗಳನ್ನ ಕಟ್ಟಿದಂತಹ, ಕರ್ನಾಟಕದ ರಾಜ್ಯದಾದ್ಯಂತ ಬೀದಿ ನಾಟಕಗಳನ್ನ ಮಾಡ್ತಾ ಹೋದಂತಹ ಒಂದು ತಂಡ ಅಂದ್ರೆ ಸಮುದಾಯ. ಸಮುದಾಯ ತಂಡದಿಂದಲೂ ತೊಡಗಿಸಿಕೊಂಡಂತಹ, ನಾಟಕವನ್ನೇ ಜೀವಿಸಿದಂತಹ, ರಂಗಭೂಮಿಯನ್ನ ನನ್ನೊಳಗೆ ಇಟ್ಕೊಂಡಿರುವಂತಹ ವ್ಯಕ್ತಿಯಾಗಿ ನಿಮ್ಮ ಮುಂದೆ ನಿಂತ್ಕೊಳ್ತೀನಿ.
ಗಜಾನನಂ ಭೂತಗಣಾದಿ ಸೇವಿತಂ ಸೇವಿತಂ ಕಪಿತ್ತಜಂಬೂಫಲಸಾರ ಭಕ್ಷಿತಂ ಭಕ್ಷಿತಂ ಉಮಾಸುತಂ ಶೋಕವಿನಾಶ ಕಾರಣಂ ನಮಾಮಿ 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 ವಿಘ್ನೇಶ್ವರ ಪಾದಪಂಕಜಂ ಪಾದಪಂಕಜಂ ಜಂ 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 ಜಂ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯ್ತು gowthamatrust ಅವರು ಕಾಲೇಜು ವಿದ್ಯಾರ್ಥಿಗಳಿಗೆ ಆರ್ಗನೈಸ್ ಮಾಡಿರುವಂತಹ ಉಚಿತ ತರಬೇತಿ ಶಿಬಿರ ಎಪಿಸೋಡ್ 1. ಮುಂದಿನ ಎಪಿಸೋಡ್ ಅಲ್ಲಿ ಮುಂದುವರಿಯುತ್ತೆ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇದನ್ನು ಬಳಸ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಮೇಲೆ ಕಾಣೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.